ಸಾಮಾನ್ಯವಾಗಿ ನಾವು ಲಕ್ಕಿ ಸೊಪ್ಪು, ಲಕ್ಕಿ ಗಿಡ ಅಂತ ಕರೆಯುವ ಈ ಪೊದೆಯಂಥ ಸಸ್ಯವನ್ನು ನಿರ್ಗುಂಡಿ ಅಂತಲೂ ಕರೀತಾರೆ, ಲಕ್ಕಮ್ಮ ಅಂತಲೂ ಕರೀತಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಇದನ್ನು ಪರಿಶುದ್ಧವಾದ ಸಸ್ಯ ಅಂತ ಹೇಳ್ತಾರೆ. ಅಲ್ಲದೆ ಇದನ್ನು ಸರ್ವರೋಗ ನಿವಾರಕ ಅಂತಲೂ ಹೇಳ್ತಾರೆ. ಯಾಕಂದರೆ ನಿರ್ಗುಂಡಿ ಎಂಬ ಪದದ, ಅಂದರೆ ಸಂಸ್ಕೃತ ಪದದ ಅಕ್ಷರಶಃ ಅರ್ಥ ದೇಹವನ್ನು ಕಾಯಿಲೆಗಳಿಂದ ರಕ್ಷಿಸುವುದು ಎಂದರ್ಥ. ಇದರ ವೈಜ್ಞಾನಿಕ ಹೆಸರು ವಿಟೆಕ್ಸ್ ನೆಗುಂಡೆ ಲೀನ್ ಅಂತ. ಈ ಗಿಡವನ್ನು ಔಷಧಿಯನ್ನಾಗಿ ಬಳಸುವಂಥದ್ದು ಸಾಂಪ್ರದಾಯಿಕ ಹಾಗೂ ಜನಪದೀಯವಾಗಿ ಮಾತ್ರವಲ್ಲದೆ ಆಯುರ್ವೇದ, ಯುನಾನಿ, ಹೋಮಿಯೋಪತಿನಲ್ಲೂ ಕೂಡ ಇದರ ಬಳಕೆ ಇದೆ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಈ ಗಿಡವನ್ನು ನಮ್ಮ ಜನಸಾಮಾನ್ಯರು ಅಂದರೆ ಜನಪದೀಯರು ಔಷಧಿಯನ್ನಾಗಿ ಬಳಸುವ ಕ್ರಮವನ್ನು ಮಾತ್ರ ನೋಡೋಣ. ಹಿಂದೆಲ್ಲ ನಮ್ಮ ರೈತರು ಬಿತ್ತನೆ ಬೀಜವನ್ನು ತಾವೇ ಬೆಳೆದು ಸಂಗ್ರಹಿಸಿಟ್ಕೊಳ್ತಾ ಇದ್ರು. ಆದರೆ ಈಗ ಆಗಿಲ್ಲ, ಎಲ್ಲವೂ ಕೂಡ ಅಂಗಡಿನಲ್ಲಿ ಹೋಗಿ ತಂದುಬಿಡ್ತಾರೆ. ಹೀಗೆ ಸಂಗ್ರಹಿಸಿಟ್ಕೊಳ್ಬೇಕಾದ್ರೆ ಈ ಬಿತ್ತನೆ ಬೀಜಕ್ಕೆ ಹುಳ ಬೀಳ್ತಾ ಇದ್ವು. ಈ ಹುಳ ಬೀಳದೇ ಇರಲಿ ಅನ್ನೋ ಕಾರಣದಿಂದ ಈ ಲಕ್ಲಿ ಸೊಪ್ಪನ್ನು ಹಾಕಿ ಅವನ್ನ ಮೂಟೆನಲ್ಲಿ, ವಾಡೆದಲ್ಲಿ ಇಟ್ಟರೆ ಅವಕ್ಕೆ ಯಾವುದೇ ರೀತಿಯ ಹುಳ, ಕ್ರಿಮಿ, ಕೀಟ ಯಾವುದು ಕೂಡ ಬೀಳ್ತಾ ಇರಲಿಲ್ಲ. ಆ ಏನು ಆ ಬಿತ್ತನೆ ಬೀಜ ಬಿತ್ತುವಾಗ ಶುದ್ಧವಾಗಿರ್ತಾ ಇತ್ತು. ಈ ನಿರ್ಗುಂಡಿ ಗಿಡ ಪುರುಷರ ಮತ್ತು ಸ್ತ್ರೀಯರ ಲೈಂಗಿಕ ಸಮಸ್ಯೆ ಮತ್ತು ಸಂತಾನೋತ್ಪತ್ತಿ ಸಮಸ್ಯೆಯ ನಿವಾರಣೆಯ ಚಿಕಿತ್ಸೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ ಅಂತ ಆಯುರ್ವೇದ ತಜ್ಞರು ಹೇಳ್ತಾರೆ. ಇಂತಹ ಸಂದರ್ಭದಲ್ಲಿ ನಮ್ಮ ಜನಪದೀಯರು ಈ ಲಕ್ಲಿ ಸೊಪ್ಪನ್ನು ಯಾವ ರೀತಿ ಬಳಸ್ಕೊಳ್ತಿದ್ರಪ್ಪ ಅಂದರೆ, ಉದಾಹರಣೆಗೆ ಹಳ್ಳಿಗಳಲ್ಲಿ ಹೆಣ್ಣು ಮಕ್ಕಳು ಋತುಮತಿ ಆಗ್ತಾರೆ, ಅಂದರೆ ದೊಡ್ಡವಳಾಗ್ತಾಳೆ, ಪುಷ್ಪವತಿ ಆಗ್ತಾಳೆ. ಆಕೆಯನ್ನು ಅಂತಹ ಸಂದರ್ಭದಲ್ಲಿ ಒಂದು ವಾರ ಕಾಲ ಮನೆಯ ಮುಂದೆ ಗುಡಿಸಲನ್ನು ಹಾಕಿ ಅಲ್ಲಿಯೇ ಮಲಗಿಸ್ತಾರೆ. ಈ ಗುಡಿಸಲನ್ನು ಹಾಕ್ತಿದ್ರಲ್ಲ, ಆ ಗುಡಿಸಲಿಗೆ ಈ ಲಕ್ಲಿ ಸೊಪ್ಪನ್ನೇ ಬಳಸಿ ಗುಡಿಸಲನ್ನು ನಿರ್ಮಾಣ ಮಾಡ್ತಿದ್ರು. ಯಾಕಾಗಿ ಇದರಿಂದ ಈ ಸೊಪ್ಪಿನ ಗುಡಿಸಲನ್ನೇ ಹಾಕ್ತಾ ಇದ್ರಪ್ಪ ಅಂದರೆ, ಭೂತ ಪ್ರೇತಗಳಿಂದ ತೊಂದರೆ ಆಗದೇ ಇರಲಿ ಅಂತ. ಇದನ್ನು ಸಂಸ್ಕೃತದಲ್ಲಿ ಭೂತಕೇಶಿ ಅಂತಲೂ ಕೂಡ ಕರೀತಾರೆ. ಅಂದರೆ ಭೂತವನ್ನು ಹಿಮ್ಮೆಟ್ಟಿಸುವ ಶಕ್ತಿ ಇದೆ ಅಂತ ಅರ್ಥ. ಭೂತ ಪ್ರೇತಗಳ ನಿವಾರಣೆ ಅಷ್ಟೇ ಅಲ್ಲದೆ ಅನಗತ್ಯವಾದಂತಹ ಭಯ, ದುಸ್ವಪ್ನ, ನಿದ್ರೆಯಲ್ಲಿ ಮಾತನಾಡುವಂಥದ್ದು, ಇಂತಹ ತೊಂದರೆಗಳು ಆ ಋತುಮತಿಯಾದ ಹುಡುಗಿಗೆ ಬಾರದೇ ಇರಲಿ ಅನ್ನೋ ಕಾರಣದಿಂದ ಈ ಲಕ್ಲಿ ಸೊಪ್ಪನ್ನು ಗುಡಿಸಲನ್ನೇ ಹಾಕ್ತಿದ್ರು. ಇದೆಲ್ಲಕ್ಕಿಂತ ಮುಖ್ಯವಾಗಿ ಯಾವುದೇ ರೀತಿಯ ಇನ್ಫೆಕ್ಷನ್ ಆಗದಂತೆ ತಡೆಯುತ್ತೆ ಅನ್ನೋದು ಮುಖ್ಯ ಉದ್ದೇಶ ಆಗಿತ್ತು. ಈ ಲಕ್ಲಿ ಸೊಪ್ಪಿನ ಗಿಡದಲ್ಲಿ ತಯಾರಿಸಿದ ಔಷಧಿ ಮಹಿಳೆಯರ ಋತುಚಕ್ರದಲ್ಲಿ ಉಂಟಾಗುವ ಸಮಸ್ಯೆಗಳನ್ನು ನಿವಾರಿಸ್ತದೆ ಅಂತ ಹೇಳ್ತಾರೆ. ರೋಗಕಾರಕ ವೈರಸ್ಸುಗಳನ್ನು ಕೂಡ ಈ ಲಕ್ಲಿ ಗಿಡ ತಡೀತದೆ. ಹೀಗಾಗಿ ನಮ್ಮ ಜನಪದೀಯರು ಬಾಣಂತಿಯರ ಆರೈಕೆಯಲ್ಲಿ ಈ ಲಕ್ಲಿ ಸೊಪ್ಪನ್ನು ಬಳಸ್ಕೊಳ್ತಾ ಇದ್ರು. ಈ ಲಕ್ಲಿ ಸೊಪ್ಪು ಬಾಣಂತಿಯರ ಮಾನಸಿಕ ಹಾಗೂ ದೈಹಿಕ ಸ್ವಾಸ್ಥ್ಯವನ್ನು ಸಂರಕ್ಷಣೆ ಮಾಡ್ತದೆ ಅನ್ನೋದು ನಮ್ಮ ಜನಪದೀಯರ ನಂಬಿಕೆ ಆಗಿತ್ತು. ಹೀಗಾಗಿ ಲಕ್ಲಿ ಸೊಪ್ಪನ್ನು ಬಾಣಂತಿಯರ ಕೋಣೆಯ ಬಾಗಿಲಿನ ಮೇಲ್ಭಾಗದ ಇಕ್ಕೆಲೆಗಳಲ್ಲಿ ಕುಚ್ಚಿನಂತೆ ಕಟ್ತಾ ಇದ್ರು. ಇದರಿಂದ ನಂಜು ರೋಗ, ಹೃದಯ ರೋಗ, ಚರ್ಮವ್ಯಾಧಿ, ಕಿವಿ ಪೋಟೋಗೋದು, ಕೈಕಾಲು ತಣ್ಣಗಾಗುವಿಕೆ, ಹಾಸಿಗೆಯಲ್ಲಿ ಮಲಮೂತ್ರ ವಿಸರ್ಜನೆ ಮುಂತಾದ ತೊಂದರೆಗಳಿಂದ ಬಾಣಂತಿ ಪಾರಾಗ್ತಾಳೆ ಅನ್ನುವಂಥದ್ದು ನಮ್ಮ ಜನಪದೀಯರ ನಂಬಿಕೆ ಆಗಿತ್ತು.
ಈ ಲಕ್ಲಿ ಸೊಪ್ಪನ್ನು ನಾವು ಕೈಯಿಂದ ಹಿಡ್ಕೊಂಡ್ರೆ ಆ ಸ್ಪರ್ಶ ಮೃದುವಾಗಿ ಹಿತ ಅಂತ ಮನಸ್ಸಿಗನ್ನಿಸ್ತದೆ. ಅಲ್ಲದೆ ಇದು ಒಂದು ರೀತಿಯ ಸುವಾಸನೆ ಕೂಡ ಬರ್ತದೆ. ನಮ್ಮ ಗ್ರಾಮೀಣ ಜನರು ಈ ಲಕ್ಲಿ ಸೊಪ್ಪನ್ನು ಸೊಳ್ಳೆ ನಿವಾರಕವಾಗಿಯೂ ಬಳಸ್ಕೊಳ್ತಾ ಇದ್ರು. ಹೇಗೆ ಅಂದರೆ, ಒಂದು ಬಾಣಲಿನಲ್ಲಿ ಬೆಂಕಿ ಹಾಕಿ ಈ ಸೊಪ್ಪನ್ನು ಅಲ್ಲಿಗೆ ಹಾಕಿದರೆ ಇದು ನಿಧಾನಕ್ಕೆ ಹೊಗೆಯನ್ನು ಆಡ್ತಾ ಸೊಳ್ಳೆಗಳು ಅಲ್ಲೆಲ್ಲೂ ಕೂಡ ಸುಳಿದಂತೆ ಮಾಡ್ತಾಯಿತ್ತು. ಇದು ಇದರ ಹೊಗೆಗೆ ಆ ಸೊಳ್ಳೆಗಳನ್ನು ಓಡಿಸುವ ಶಕ್ತಿ ಇದೆ. ಯಾವುದೇ ತಜ್ಞ ವೈದ್ಯರು ಶಿಫಾರಸು ಮಾಡದೆ ನಮ್ಮ ಹಳ್ಳಿಯ ಜನ, ನಮ್ಮ ಪೂರ್ವಿಕರು, ನಮ್ಮ ಜನಪದೀಯರು ಈ ಲಕ್ಲಿ ಸೊಪ್ಪನ್ನು ಸಂದರ್ಭಕ್ಕೆ ತಕ್ಕಂತೆ ಬಳಸಿಕೊಳ್ಳುವ ಕ್ರಮವನ್ನಷ್ಟೇ ನಾನಿಲ್ಲಿ ತಿಳಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ. ಮತ್ತು ನೀವು ನೋಡುತ್ತಿರುವ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಮತ್ತು ಈ ವಿಡಿಯೋವನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ, ಅವರು ಕೂಡ ನೋಡಲಿ. ಎಲ್ರಿಗೂ ನಮಸ್ತೆ.